ರೈತರ ಹಲವಾರು ಜ್ವಲಂತ ಸಮಸ್ಯೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ಅಕ್ಟೋಬರ್ ಇಪ್ಪತ್ತೇಳರಂದು ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಪೂಜಾರಪ್ಪನವರು ತಿಳಿಸಿದರು. ಇನ್ನು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಸೋಮವಾರ ಕರೆದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಅವರು ಮಾತನಾಡುತ್ತಾ, ಪಾವಗಡ ತಾಲೂಕಿನಲ್ಲಿ ಮಳೆ ಇಲ್ಲದೆ ಬರಪೀಡಿತ ಪ್ರದೇಶವಾಗಿದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ರೈತರು ಇಟ್ಟಿರುವ ಬೆಳೆಗಳು ಕೈಗೆ ಎಟಕದೆ ತುಂಬಾ ನಷ್ಟಕ್ಕೆ ಒಳಗಾಗಿದ್ದಾರೆ. ಆದ್ದರಿಂದ ಸರ್ಕಾರವು ಪಾವಗಡ ಸೇರಿದಂತೆ ಮಧುಗಿರಿ, ಕೊರಟಗೆರೆ ಹಾಗೂ ಶಿರಾ ತಾಲೂಕುಗಳನ್ನು ಬರಪೀಡಿತ ಪ್ರದೇಶ ಎಂದು ಘೋಷಿಸಬೇಕು ಹಾಗೂ ತಕ್ಷಣವೇ ಬೆಳೆ ಸಮೀಕ್ಷೆಯನ್ನ ನಡೆಸಿ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿಗಳ ಬೆಳೆ ನಷ್ಟ ಪರಿಹಾರವನ್ನ ರೈತರ ಖಾತೆಗೆ ಹಾಕಬೇಕು ಮತ್ತು ಬಗಾರ್ ಹುಕುಂ ಯೋಜನೆಯಲ್ಲಿ ಅರ್ಜಿ ಹಾಕಿರುವ ಎಲ್ಲ ಭೂರಹಿತ ರೈತರಿಗೆ ಜಮೀನು ಮಂಜೂರು ಮಾಡಿಸಿಕೊಡಬೇಕು ಎಂದರು. ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಇರುವ Karnataka Grameena Bank, State Bank of India, S B I ಬ್ಯಾಂಕ್ಗಳಲ್ಲಿ ರೈತರು ಪಡೆದಿರುವ ಸಾಲಕ್ಕೆ ನೋಟಿಸ್ಗಳು ಬರುತ್ತಿದ್ದು, ಸಂಕಷ್ಟದಲ್ಲಿರುವ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಸಂಭವವಿರುತ್ತದೆ. ಆದ್ದರಿಂದ ಯಾವುದೇ ಬ್ಯಾಂಕ್ಗಳು ರೈತರಿಗೆ ನೋಟಿಸ್ ನೀಡದಂತೆ ಸರ್ಕಾರವು ಕ್ರಮ ಕೈಗೊಳ್ಳಬೇಕು. ಭೂರಹಿತ ಹಾಗೂ ಚಿಕ್ಕ ಭೂ ಹಿಡುವಳಿದಾರರಾಗಿ ಕೊಟ್ಟಿರುವಂತಹ ಆಹಾರ ಪಡಿತರ ಚೀಟಿಗಳನ್ನು ಕಿತ್ತು ಹಾಕುತ್ತಿರುವುದು ಸರಿಯಲ್ಲ. ಅರ್ಹ ಫಲಾನುಭವಿಗಳ ಆಹಾರ ಪಡಿತರ ಚೀಟಿಗಳನ್ನು ರದ್ದು ಮಾಡದೆ ಮುಂದುವರೆಸಬೇಕು. ಬೆಳೆ ವಿಮೆ ಕಟ್ಟಿರುವ ಎಲ್ಲರಿಗೂ ರೈತರಿಗೂ ಕಡ್ಡಾಯವಾಗಿ ಬೆಳೆ ವಿಮೆಯನ್ನ ನೀಡಬೇಕು. ಹೀಗೆ ಇರುವ ಹಲವಾರು ಸಮಸ್ಯೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ವರದಿ ಅನಿಲ್ ಯಾದವ್, PrajaPower news, Pavagada. ವರದಿ ಅನಿಲ್ ಯಾದವ್, ಎನ್ಕೆಎಸ್ ಟಿವಿ, ಪಾವಗಡ.
ಎರಡು ಕ್ವಿಂಟಲ್ ಬೀಜ ಹಾಕಿದ್ದೀನಿ ಸರ್. ಡೈಲಿ ಬೆಳಗ್ಗೆ ಏಳು ಗಂಟೆಗೆ ಹೋದನು, ಹನ್ನೆರಡು ಗಂಟೆವರೆಗೂ ನಮ್ಮ ಹೊಲ್ದಾಗ ಕೆಲಸ ಮಾಡಿ ಆಮೇಲೆ ಜನಸೇವೆ ಮಾಡಕ್ ಬರ್ತಾ ಇದ್ದೆ. ಅದು ಏನಾಯ್ತು ಅಂದ್ರೆ ನನಗೆ ರೂಪಾಯಿ ಬೆಳೆ ಆಗೈತೆ. ರೂಪಾಯಿ ಬೆಳೆ ಆದ್ರೂ ನಾನು ಕಿತ್ತು ಮಾರಬೇಕಾದ್ರೆ ಒಂದು ಲಕ್ಷ ನಲ್ವತ್ತು ಸಾವಿರ ಖರ್ಚಾಗೈತೆ. ನನಗೆ ಸಿಕ್ಕಿರೋ ತೊಂಬತ್ತು ಸಾವಿರ ಸಿಕ್ಕೈತೆ. ಇಲ್ಲಿ ಮಾರ್ಕೆಟ್ ವ್ಯವಸ್ಥೆ ಇಲ್ಲ, ತಂದಿರಂತ ಕಡ್ಲಕ್ಕ ಕೊಂಬೋರಿಲ್ಲ. ಸರ್ಕಾರ ನಾನು ರೈತರು ಒಳ್ಳೇದ್ ಮಾಡ್ತೀನಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ಈ ಒಳ್ಳೇದ್ ಮಾಡೋದು ಬೇಡ, ಈ ರೈತರನ್ನ ಹಾಳು ಮಾಡೋದು ಬೇಡ. ಇವತ್ತು ಅಕ್ರಮ ಸಕ್ರಮ ಟಿ ಸಿ ಇಪ್ಪತ್ತೈದು ಸಾವಿರ ಕೊಟ್ಟು ಟಿ ಸಿ ಕೊಡೋರು. ಇವತ್ತು ಎಷ್ಟೋ ಜನಕ್ಕೆ ಟಿ ಸಿ ಇವತ್ತು ಇಲ್ದಂಗಾಗಿ ಅಳಿತಾ ಇದ್ದಾರೆ, ಕರೆಂಟ್ ವೋಲ್ಟೇಜ್ ಇರಲ್ಲ. ಇವತ್ತು ಈ ಸರ್ಕಾರ ನಮ್ಮ ಗುಟ್ಕನ್ನ ಕಿತ್ಕೊಂಡಿದೆ, ಅಕ್ರಮ ಸಕ್ರಮ ಆಗಿರೋದು ಟಿ ಸಿ. ಇವತ್ತು ನಾಲ್ಕು ಲಕ್ಷ ಐದು ಸಾವಿರ ಪ್ರೈವೇಟ್ನವ್ರಿಗೆ ಕಟ್ಟಿ ನಾವು ಹಾಕ್ಸಬೇಕು.
ಇಂಥ ಈ ಪಿ ಎಂ ಕಿಸಾನ್ ಅಂತ ಹಿಂದ್ಗಡೆ ಸರ್ಕಾರ ನಮಗೆ ನಾಲ್ಕು ಸಾವಿರ ಆಗ್ತಿತ್ತು, ಅದನ್ನು ಕಿತ್ಕೊಂತ ಈ ಸರ್ಕಾರ ನಮಗೇನು ಸೀಮಿತವಿಲ್ಲ. ಈಗ ಬಂದಿರೋ ಮಾಹಿತಿ ಪ್ರಕಾರವಾಗಿ ಮಧುಗಿರಿ, ಶಿರಾ, ಪಾವಗಡ, ಕೊರಟಗೆರೆ ಈ ನಾಲ್ಕು ತಾಲೂಕು ತುಂಬಾ ಬರಗಾಲಕ್ಕೆ ತಾಂಡವ ನಾಡಿದ್ದಾರೆ. ಒಂದೇ ಕಿವೆ ಕಳ್ಳೆ ಗಿಡ ನೋಡಿ, ಮೊನ್ನೆ ಮಧುಗಿರಿ ತಾಲೂಕು ಹೋಗಿದ್ದೆ, ಕಿತ್ತರೆ ಒಂದೋ ಎರಡೋ ಇದಾವೆ. ಇಂಥ ಬೆಳೆ ಆದಾಗ ತಾಲೂಕು ದಂಡಾಧಿಕಾರಿಗಳು ಮತ್ತು ಕೃಷಿ ಇಲಾಖೆಯವರು ಅಲ್ಲಿ ಭೇಟಿ ನೀಡಿ ಬೆಳೆ ಸಮೀಕ್ಷೆ ನಡಿ, ಇಷ್ಟು ಬೆಳೆ ನಷ್ಟ ಆಗೈತೆ ಅಂತ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಕೊಡಬೇಕು. ಅವರು ಚಕರ ಎತ್ತ ಇಲ್ಲ. ಯಾರನ್ನ ಕೇಳ್ಬೇಕು ನಾವು? ಇದು ನೀವೆಲ್ಲ ಎತ್ಕೊಂಡು ನೀವು ಗಂಟು ಮುಟ್ಟೆ ಕಟ್ಟಬೇಕು. ಯಾರು ಈಗ ಹೊಸ ಬಂದಿದ್ದಾರ ಹುಡುಗರು, ನಾವು ಅವ್ರನ್ನ ಹಿಡ್ಕೊಂಡು ನಾವು ಕೆಲಸ ಮಾಡಿಸ್ತೀವಿ. ಈಗ ತಹಶೀಲ್ದಾರ್ ಬಂದಿದ್ದಾರೆ, ಮೊನ್ನೆ ಮಾತಾಡಿ ಸಬ್ಜೆಕ್ಟ್ ಸರ್ ಈ ತರ ಆಗಿಲ್ಲ ಅಂದ್ರೆ ಪೂಜಾರಪ್ಪರೇ ಅಲ್ಲೇ ಒಂದು ಜಿ ಪಿ ಎಸ್ ಫೋಟೋ ಮಾಡ್ಬೇಕು ಅಂದ್ರು. ಆಯ್ತು, ಅದು ಒಂದು ಮಾತು ಕೇಳೋಣ. ನಾವು ನಿರಂತರ ದಣಿ ಮಾಡಿದಾಗ ಯಾವ್ಯಾವ ಇಲ್ಲಿ ಕಂಪ್ಲೇಂಟ್ ಬರ್ತಾವೋ ನಾವೇ ರೈತ ಸಂಘದವರೋಗಿ ಜಿ ಪಿ ಎಸ್ ಮಾಡ್ಬೇಕಾಯ್ತು. ಯಾವುದೇ ರೈತನಿಗೆ ಅನ್ಯಾಯ ಆಗಬಾರ್ದು. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ ಕಾಂಗ್ರೆಸ್ ಪಕ್ಷನವರು ಇದ್ದಾರೆ, ಜೆ ಡಿ ಎಸ್ ಪಕ್ಷ ಇದ್ದಾರೆ, ಬಿಜೆಪಿ ಪಕ್ಷದವರು ಇದ್ದಾರೆ, ಇಂಡಿಪೆಂಡೆಂಟ್ನವರು ಇದ್ದಾರೆ. ಎಲ್ಲರಿಗೂ ಒಂದೇ ನ್ಯಾಯ ಆಗಿರ್ಬೇಕು. ವೆಂಕಟಾಪುರದ್ದು ನಮ್ ಚೀನಪ್ಪ ಅವ್ರು ಸುದ್ದಿ ಮಾಡಿ ಹೊಲ್ದಾಕೆ ಬಂದು ಸಾಕಾಗೈತೆ. ಇವತ್ತಿನ ಹಿಂದ್ಗಡೆ ತಹಶೀಲ್ದಾರ್ ಮಾಡ್ತೀನಿ ಅಂತ ಇವತ್ತಿನವರೆಗೆ ಅಲ್ಲಿ ನ್ಯಾಯ ಸಿಕ್ಕಿಲ್ಲ. ಯಾರು ಇದು ಕೊನೆ? ಇಪ್ಪತ್ತು ನಲವತ್ತು ವರ್ಷ ಸರ್ವಿಸ್ ಮಾಡಿರೋ ಭೂಮಿ ಇವ್ರು ಹೋಗಿ ಗ್ರಾಮ ಪಂಚಾಯತಿ ಬರ್ದ್ಬಿಟ್ಟವ್ರೆ. ಇದೇನ ರಾಜಕೀಯ ಮಾಡೋದು? ಇಂಥದೆಲ್ಲ ರಾಜಕೀಯ ಮಾಡೋದು. ಬಡವ್ರ ಕಡೆ ನ್ಯಾಯ ನಿಂತು ಮಾಡಿ ನಾಳೆ ತಾರೆ ನೀವು ಹತ್ತು ಜನ ನಿನ್ನಿಂದ ಬರ್ತಾರೆ. ಇಂಥ ಅನ್ಯಾಯಕ್ಕೆ ಯಾವತ್ತೂ ನಾವು ಬಿಡೋದಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ಮ ಹಿಂದ್ಗಡೆ ಇರ್ತೈತೆ. ಇಷ್ಟು ಹೇಳ್ತಾ ಮತ್ತೆ ಈ ಘನ ಸರ್ಕಾರ ಮುನಿಯಪ್ಪನವರು ಮೊನ್ನೆ ಅಕ್ಕಿ ಕಾರ್ಡುಗಳು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಬಹಳಷ್ಟು ಕಾರ್ಡ್ ತೆಗೆದಿದ್ದಾರೆ. ಇದು ಬಡ ಕುಟುಂಬಗಳದೇ ಹೋಗಿರೋದು. ಚೆನ್ನಾಗಿರೋರು ಒಯ್ದ ಕಾರ್ಡು, ಬಡ ಕುಟುಂಬರವ್ರು ತೆಗ್ದಾ ಇದ್ದಾರೆ ಕಾರ್ಡು. ಯಾವ ಕಾರಣಕ್ಕೂ ನಾವು ಕಾರ್ಡ್ ತೆಗಿಯಕ್ ಬಿಡೋದಿಲ್ಲ. ಅರವತ್ತು ಸಾವಿರ ಜನ ಇಲ್ಲಿ ವಲಸೆ ಹೋಗಿದ್ದೆ. ಅಲ್ಲೇನೋ ಒಂದು ಕಂಪ್ನಿಯಲ್ಲಿ ವಿಶ್ವಾಸ ಇಟ್ಕೊಂಡು ಒಬ್ಬ ಹುಡುಗ ಅವನ ಹಿಂದ್ಗಡೆ ಒಂದು ಇಪ್ಪತ್ತು ಜನ ಕೂಲಿ ಮಾಡ್ತಾರೆ. ಆ ದುಡ್ಡು ಅವನ ಅಕೌಂಟಿಗೆ ಹಾಕ್ತಾರೆ, ಇವನ್ ತೆಗೆದು ಕೂಲಿಯರಿಗೆ ಕೊಡಬೇಕು. ಆ ದುಡ್ಡು ಇವನಿಗೆ ಹೋಗ್ತೈತೆ. ನಿನ್ನ ಅಕೌಂಟ್ನಲ್ಲಿ ಜಾಸ್ತಿ ಬಂತು. ಯಾವ್ದು ಕಾನೂನು ಇದು? ಇದೆಲ್ಲ ಮಾಡು ಅಂತ ಹೇಳಿದ್ವಿ. ಓಟ್ ಹಾಕ್ಬೇಕಾದ್ರೆ ಎಲ್ಲರೂ ಹಾಕ್ರಿ ಅಂತೀರಿ. ಈಗ ಅಕ್ಕಿ ಕಾರ್ಡ್ ಕೇಳಕ್ ಯಾರು ಕೇಳೋದೇ ಇಲ್ಲ ನಮ್ಮ. ಇದಕ್ಕೆ ನಿಮ್ಮನ್ನು ಅವಕಾಶ ಬಿಡಲ್ಲ. ಮುಂದಿನ ನವೆಂಬರ್ನಲ್ಲಿ ದೊಡ್ಡ ಒಂದು ಸ್ಟ್ರೈಕ್ ಐತೆ ಬೆಂಗಳೂರಲ್ಲಿ. ನಾನು ಈ ಸಬ್ಜೆಕ್ಟನ್ನು ಸರ್ಕಾರಕ್ಕೆ ಕೊಂಡು ಹೋಗ್ತೀನಿ. ಯಾಕೆಂದ್ರೆ ಬಹಳಷ್ಟು ಅಮಾಯಕರು ಇದ್ದಾರೆ ಇಲ್ಲಿ. ಪಾಪ ಮೊನ್ನೆ ಯಾರೋ ಹೆಣ್ಮಗಳು ಬಂದ, ಹಣ ಏನಿಲ್ಲ ನಮ್ಮ ಮನೆಯಲ್ಲಿ, ಒಂದು ಮನೆ ಐತೆ, ಏನೋ ಬ್ಯಾಂಕಿಂದ ಕಂಪ್ಯೂಟರ್ ಮಾಡ್ಕೊಂಡು ನಾನು ಅಕ್ಕಿ ಕಾಳು ತಂದು ಹೊಡೆದು ತಿಂತೀನಿ, ನನ್ನ ಅಕೌಂಟ್ನಲ್ಲಿ ದುಡ್ಡು ಐತೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ, ದೊಡ್ಡದೈತೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ, ಲೆಕ್ಕನೇ ಇಲ್ರಿ ಇವತ್ತಿನ ವ್ಯಾಲ್ಯೂಷನ್ಗೆ. ಒಂದ್ ಆಳಿಗೆ ಸಾವಿರ ರೂಪಾಯಿ ಕೂಲಿ, ಹೆಣ್ಣು ಮಕ್ಕಳಿಗೆ ಐನೂರು ರೂಪಾಯಿ ಕೂಲಿ, ಲೆಕ್ಕ ಯಾವ್ದ್ರಿ ಬರ್ತೈತಿ? ಸರ್ಕಾರ ಮಾಡೋ ನಿಯಮಗಳು ಸರಿ ಐತೆ ನೋಡ್ರಿ. ನಿಮಗೆ ಬುದ್ಧಿ ಮುಂದೆ ಕಲಿಸ್ತೀವಿ, ಹತ್ರದಲ್ಲೇ ಐತೆ, ಇದಕ್ಕೆ ಯಾವ ಅವಕಾಶ ಕೊಡಲ್ಲ. ನಾನು ಇಪ್ಪತ್ತೇಳನೇ ತಾರೀಕು ಈ ತಿಂಗಳು ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಏನ್ರಿ ನೋಟಿಸಿನ ಮೇಲೆ ನೋಟಿಸು, ನೋಟಿಸಿನ ಮೇಲೆ ನೋಟಿಸು, ಏನ್ರಿ ಅವನ ಆತ್ಮಹತ್ಯೆ ದಾರಿ ಹಿಡಿತಾನೆ ನೋಡಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವ್ರಿಗೆ ಹೇಳ್ತಾ ಇದ್ದೀನಿ, ಆದ್ರೆ ಆ ಶ್ರಮ ತಂದು ನಿಮ್ ಬ್ಯಾಂಕಿನ ಮುಂದೆ ಇಡ್ಬೇಕಾಗ್ತೈತೆ. ಬುದ್ಧಿ ಕಲ್ತ್ಕೊಳ್ರಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಸ್ ಬಿ ಐನಲ್ಲಿ ಲಕ್ಷಕ್ಕೆ ಹತ್ತು ಸಾವಿರ ಕಟ್ಟಿ ಮನ್ನಾ ಮಾಡಿಸಿದ್ದೆ ನಾವು. ಲಕ್ಷಾಂತರ ಜನ ಸಾಲ ಮನ್ನಾ ಆಗೋಯ್ತು. ನೀವು ಉಳಿಸ್ಕೊಂಡು ಬಂದು ಚಕ್ರ ಬಡ್ಡಿ ಚಕ್ರ ಬಡ್ಡಿ ಅಂತ ಹಾಕ್ತಾ ಇದ್ದೀರಿ. ನೀವ್ಯಾರು ಎದುರಕ್ ಹೋಗ್ಬೇಡ್ರಿ, ನೋಟಿಸ್ ಕಳಿಸ್ಲಿ ಅವರು, ಎದುರ್ಬಾಡ್ರಿ. ರೈತ ಸಂಘ ನಿಮ್ ಹಿಂದ್ಗಡೆ ಐತೆ, ಧೈರ್ಯ ಮಾತಾಡ್ರಿ, ಹೆಗಲ ಮೇಲೆ ಶಾಲ ಹಾಕೊಂಡು ಆಟಾಡ್ರಿ. ಮುಂದೆ ನಿಮಗೆ ಬುದ್ಧಿ ಯಾವ ತರ ಕಲಿಸ್ಬೇಕು ನಾವು ನಾವು ರೈತ ಸಂಘದಿಂದ ಸಿದ್ಧವಾಗಿ ನಿಂತಿರ್ತೀವಿ. ಪಾವಗಡ ತಾಲೂಕು ಎಲ್ಲ ಪ್ರಗತಿಪರ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ನಾವು ಒಕ್ಕೂಟಾಗಿ ನಾವು ಅಣ್ಣ ತಮ್ಮಗಳಿದ್ದಂಗೆ. ಆದ್ರಿಂದ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಹೋರಾಟ ಮಾಡಬೇಕಂತ ಹೇಳಿ ನಮ್ಮ ಪಾವಗಡ ತಾಲೂಕಿನ ನಮ್ಮ ತುಮಕೂರು ಜಿಲ್ಲೆ ಸಮಸ್ಯೆಯನ್ನ ಎಲ್ಲ ಇಟ್ಕೊಂಡು ಇವತ್ತಿಲ್ಲಿ ನಮ್ಮ ಮಾಧ್ಯಮದವ್ರ ಮುಂದೆ ಮತ್ತೆ ನಮ್ಮ ಇಡಿಯೋದ್ರ ಮುಂದೆ ಈ ಎರಡು ಮಾತುಗಳನ್ನ
ಈ ಕೊರಟಗೆರೆ ಮತ್ತು ಪಾವಗಡ ಪಾವಗಡ ಮತ್ತು ಮಧುಗಿರಿ, ಕೊರಟಗೆರೆ, ಸಿರಾ ಎಲ್ಲ ಫುಲ್ ತುಂಬ ಬೆಳೆ ಎಲ್ಲ ಹಾನಿಯಾಗಿದೆ. ಅದನ್ನು ಕುರಿತು ಈ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಎಲ್ಲ ನಮ್ಮ ಇದ್ರ ಮುಖಾಂತರ ನಾವು ಈ ಪ್ರೆಸ್ ಮೀಟ್ ಕರೆದು ಇವೆಲ್ಲ ಪ್ರಸ್ತಾವನೆ ಮಾಡಬೇಕು. ಮತ್ತು ಬೆಳೆ ನಷ್ಟದ್ದು, ಹಾನಿಯಾಗಿರೋದು ಮತ್ತು ಬೊಗರುಕುಂದು ಏನು ಕೆಲಸ ನಡೀತಾ ಇಲ್ಲ. ಸುಮಾರು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕಿರೋರು ಸುಮಾರು ನಲ್ವತ್ತು ಐವತ್ತು ವರ್ಷದಿಂದ ಸಾಗುವಳಿ ಮಾಡ್ತಾಯಿದ್ರು. ಬೊಗರುಕ್ನಲ್ಲಿ ಬೊಗರು ಕಮಿಟಿಯಲ್ಲಿ.
ರೈಟ್ಸ್ ಇರಲ್ಲ ಅವರಿಗೆ. ಆದರೂ ಇಂಟುರಾಯನ್ ಪಲ್ಲಿದು ಒಂದು ಏಕಾಏಕಿ ಸೋಲಾರ್ನಲ್ಲಿ ಕೇಸ್ ನಡೀತಾ ಇದ್ರು ಕೂಡ ಖಾತೆ ಪಾಣಿ ಮಾಡ್ತಾರೆ. ಇವತ್ತು ಸೋಲಾರ್ಗೆ ನಲವತ್ತೈವತ್ತು ಸಾವಿರ ಜನ ವಲಸೆ ಹೋಗಿದ್ದ ಹೋಗಿದ್ದಾರೆ. ಇವತ್ತು ಎರಡ್ ಸಾವಿರದ ನಾನ್ನೂರು ಎಕರೆ ಅಂತ ದೊಡ್ಡ ಮಟ್ಟದಲ್ಲಿ ಟಿವಿನಲ್ಲಿ ತೋರಿಸ್ತಾರೆ. ಆದ್ರೆ ಇಲ್ಲಿ ತಾಲೂಕಿನವ್ರು ಯಾರು ಹೋಗಿಲ್ಲ ಸೋಲಾರ್ಗೆ. ಈ ತಾಲೂಕಿನಿಂದ ಕನಿಷ್ಠ ಇಪ್ಪತ್ತ್ ಮೂವತ್ತು ಸಾವಿರ ಜನ ಸೋಲಾರ್ ತಗೋಬೇಕು. ಅದು ಕೂಡ ನಾವು ಇಪ್ಪತ್ತೇಳನೇ ತಾರೀಕು ಧರಣಿ ಇಕ್ಕಿ ಆ ಸೋಲಾರ್ ಕಂಪ್ನಿ ಬರೋವರೆಗೂ ನಾವು ಧರಣಿ ಎತ್ತಲ್ಲ ಅಂತ ಹೇಳಿ.